ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ welcome my to my official YouTube channel Puneeth Forum. ಸ್ನೇಹಿತರೆ, ಜಿ ಕೆ ಪ್ರಶ್ನೆಗಳ ಸರಣಿ ಏನು ಮಾಡ್ತಾ ಇದೀವಿ ನೋಡಿ. ಇಂಡಸ್ಟ್ರಿಯಲ್ ಎಕ್ಸ್ಟೆನ್ಷನ್ ಆಫೀಸರ್ ಆಗಿರ್ಬೋದು, upcoming land survey group P S I ಆಗಿರ್ಬೋದು. ಸೊ ಇವತ್ತು ಭಾರತ ಇತಿಹಾಸ ತಗೊಂಡಿದ್ದೀನಿ. ಇತ್ತೀಚೆಗೆ ಬಂದಿರತಕ್ಕಂಥ ಕ್ವಶನ್ಸ್ ಡಿಸ್ಕಸ್ ಮಾಡೋಣ. ಈ ಒಂದು G K related hundred plus videos ನಾವೇನು ಮಾಡಿದೀವಿ, ಇತಿಹಾಸ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಪರಿಸರ ವಿಜ್ಞಾನ ಆಗಿರ್ಬೋದು, ಸಾಮಾನ್ಯ ವಿಜ್ಞಾನ ಆಗಿರ್ಬೋದು, ಗ್ರಾಮೀಣಾಭಿವೃದ್ಧಿ ಸಹಕಾರ ಮತ್ತು ಪಂಚಾಯತ್ ರಾಜ್ ಆಗಿರ್ಬೋದು. ಸೊ ಎಲ್ಲ ಕೂಡ ಈ ಒಂದು ಪ್ಲೇಲಿಸ್ಟಲ್ಲಿದೆ. ನಾನು ಅದು ಲಿಂಕನ್ನು ಕೂಡ ನಾನು ನಿಮಗೆ ಕೊಡ್ತೀನಿ. ಓಕೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಪ್ಲೇಲಿಸ್ಟ್ದು. ಓಕೆ, ಚೆಕ್ಔಟ್ ಮಾಡಿ. ಹಾಗೆ ನಮ್ಮ ಟೆಲಿಗ್ರಾಮ್, Instagram ಫಾಲೋ ಮಾಡಿ. ಅಲ್ಲೂ ಕೂಡ ನಾವು ಲಿಂಕ್ನ ಶೇರ್ ಮಾಡ್ತೀವಿ, ಅಲ್ಲಿಂದ ಕೂಡ ತಾವು ಆಕ್ಸೆಸ್ ಮಾಡ್ಕೋಬೋದು. ಫೈನ್, ಹಾಗಾದ್ರೆ ಬನ್ನಿ, ನಾನು ಡೈರೆಕ್ಟಾಗಿ ಬರ್ತೀನಿ. Welcome all, very welcome, very good morning. ಬನ್ನಿ ಸ್ನೇಹಿತರೆ, see these are all very important ಕ್ವಶನ್ಸ್ಗಳು. Static ನೋಡಿ, ಇವತ್ತೇನು ವಿಡಿಯೋ ಸರಣಿ ಮಾಡ್ತಾ ಇದೀವಲ್ಲ, ಇವೆಲ್ಲ ನಮ್ಮ ಹಳೆಯ ವಿಡಿಯೋಗಳಲ್ಲಿ ಇದೆ. ಅಂದ್ರೆ ಪ್ಲೇಲಿಸ್ಟ್ಗೆ ಹೋದ್ರೆ ಇತಿಹಾಸದ ಅಲ್ಲಿ ನಿಮಗೆ ಸಿಗುತ್ತೆ. ನೋಡೋಣ ಬನ್ನಿ ಹೆಂಗಿದೆ ಅಂತ. ಬೇಸಿಕ್ ಸ್ಟ್ಯಾಟಿಕ್ಸ್ ಕ್ವಶನ್ಸ್ಗಳು ಬರ್ತವೆ ಈ ತರದ್ದು. ಚೋಳರ ಗ್ರಾಮ ಸಭೆಗಳ ಕುರಿತು ಉತ್ತಮ ವಿಶ್ಲೇಷಣೆಯೊಂದಿಗೆ ಸಂಬಂಧಿಸಿರುವ ಶಾಸನ ಓಕೆ ಯಾವುದು ಅಂತ ಕೇಳಿದ್ದಾರೆ. Very easy question once again. Ashoka ಅಂತೂ ಅಲ್ವೇ ಅಲ್ಲ, ಭೋಜ್ಗಯ, ಯಾಕೆ ಚೋಳರು ಬರೋದು ನಮ್ಮ ಇದು ನೋಡಿ, ನೀವು ನೋಡೋ ತಕ್ಷಣ ಹೇಳೋದು ಆಪ್ಷನ್ಸ್. ಪ್ರಯಾಗ್ರಾಜ್ ಚೋಳರು ಎಲ್ಲಿ ಬರ್ತಾರೆ? ನಮ್ಮ ಸದರ್ನ್ ಇಂಡಿಯಾ ಅಂತ ಕರಿತೀವಿ, ಸೌತ್ ಇಂಡಿಯಾ ಅಂತ ಕರಿತೀವಿ, ಎಸ್ಪೆಷಲಿ ನಾವು ತಮಿಳ್ನಾಡು ಅಂತ ಕರಿತೀವಿ ಅಲ್ವಾ. ಸೊ ಉತ್ತರ ಮೇರೂರು ಶಾಸನ, ಸಿ ಇದೊಂದೇ ತಿಳ್ಕೊಂಡ್ರೆ ಸಾಕಾಗಲ್ಲ. ಉತ್ತರ ಮೇರೂರು ಶಾಸನ ಬಂದು ಆಡಳಿತ, ಓಕೆ, ಅವರ ಒಂದು ಗ್ರಾಮಗಳ ಸಭೆ ಅಂದ್ರೆ ಎಸ್ಪೆಷಲಿ ಆಡಳಿತ ಬಗ್ಗೆ ಹೆಂಗಿತ್ತು ಅಂತ ಅಲ್ಲಿ ಸ್ಪೆಸಿಫೈ ಆಗಿದೆ. ಮತ್ತೆ ಇದು ಯಾರ ಕಾಲದಲ್ಲಿ ಆಗಿದ್ದು, ಯಾರು ಬರೆಸಿದವರು, ಯಾರು ಬರೆಸಿದವರು ಅದು ಗೊತ್ತಿರಬೇಕು. ಓಕೆ, ಚೋಳ ಅಂದ ತಕ್ಷಣ ಚೋಳ ಅಂದ ತಕ್ಷಣ ವೆರಿ ಇಂಪಾರ್ಟೆಂಟ್ ಏನು, ಚೋಳರ ಚೋಳರ ಒಂದು ಸಾಮ್ರಾಜ್ಯ ಸ್ಥಾಪಕ ಯಾರು ಅದು ಗೊತ್ತಿರಬೇಕು, ವೆರಿ ಇಂಪಾರ್ಟೆಂಟ್. ಚೋಳರು, ಚಾಲುಕ್ಯರು, ಹೊಯ್ಸಳರು, this are all most important ಸ್ನೇಹಿತರೆ. ಎಸ್ಪೆಷಲಿ ನಮ್ಮ ಕರ್ನಾಟಕದ ಒಂದು ಜಿಯೋಗ್ರಫಿ ಅಂತ ತಗೊಂಡಾಗ, ಸಾರಿ ಇತಿಹಾಸ ಅಂತ, ಎಕ್ಸ್ ಕರ್ನಾಟಕದಲ್ಲಿ ಚೋಳ ಬರಲ್ಲ, ಬಟ್ ಚೋಳರ ಬಗ್ಗೆನೂ ಕೂಡ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಒಂದು ಒಳ್ಳೆ ಮನೆ ಒಂದು ಸಾಮ್ರಾಜ್ಯವಾಗಿತ್ತು ಚೋಳರ ಕಾಲದ್ದು ಕೂಡ. Vijayanagara very important. Yes, the right answer. ಈ ಚೋಳರ ಸ್ಥಾಪಕ ಯಾರು ಮತ್ತು ಯಾರು ಬರ್ಸ್ತಿದ್ದು, ಯಾರು ಇದು ಯಾರ ಕಾಲದಲ್ಲಾಗಿದ್ದು ಉತ್ತರ ಮೇರೂರು ಶಾಸನ? ಒಂದನೇ ಪರಾಂಕಿತ ಅಂತ ಕರಿತೀವಿ. ನೋಡಿ, ತಂಜಾವೂರಿನ ಚೋಳರು ಅಂದ ತಕ್ಷಣ ಒಂದನೇ ಪರಾಂತಕನ ಒಂದು ಕಾಲದಲ್ಲಿ ಆ ಉತ್ತರ ಮೇರೂರು ಶಾಸನ ಆಡಳಿತದ ಬಗ್ಗೆ ಇರುತ್ತೆ. ಇನ್ನು ಈ ಚೋಳ ಸಾಮ್ರಾಜ್ಯ ಸ್ಥಾಪನೆ ಯಾರು ಮಾಡಿದ್ದು? ವಿಜಯಾಳ ಚೋಳ ಅಂತ ಕರಿತೀವಿ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ಇದು ಕೂಡ. ಆ, ಮತ್ತೆ ತಕ್ಕೋಲಂ ಕದನ ಕೇಳಿದ್ದಾನೆ ಎಕ್ಸಾಮ್ ಅಲ್ಲಿ, ರಾಷ್ಟ್ರಕೂಟದ ಮುಮ್ಮಡಿ ಕೃಷ್ಣನಿಂದ ಪರಾಜಿತನಾಗ್ತಾನೆ. This is very important. ಯಾರು? ಒಂದನೇ Parantaka. So this is also very important point. ಮತ್ತೆ ಚೋಳರ ರಾಜವಂಶ ನೋಡಿದಾಗ ವಿಜಯಾಲಯ ಚೋಳ ಕೊನೆಯದ ಮೂರನೇ ರಾಜೇಂದ್ರ, ಅದರಲ್ಲಿ ಒಂದನೇ Parantaka very important, Rajaraja Chola very important, Rajendra Chola very important. So ಇವ್ರ ಬಗ್ಗೆ ಓದ್ಕೊಳ್ಳಿ, ಇವ್ರ ಬಗ್ಗೆ ಹೆಚ್ಚಾಗಿ ಕ್ವಶನ್ಸ್ ಬರ್ತವೆ. ಫೈನ್. ಸೊ ಇಲ್ಲಿ move to next question. Yes ಸ್ನೇಹಿತರೆ ಬನ್ನಿ, ರಾಜಾರಾಮ್ ಮೋಹನ್ ರಾಯರ ಮೊದಲ ಸಂಸ್ಥೆ ನೋಡಿ, ಕ್ವಶನ್ಸ್ ಹೆಂಗಿದೆ ಅಂತ, this is very important. ಮೊದಲ ಸಂಸ್ಥೆ ಬ್ರಹ್ಮ ಸಮಾಜ ಅವ್ರಿಗೆ ಸೇರಿದ್ದು. ಆದಿ ಬ್ರಹ್ಮ ಸಮಾಜ ಏನಾಗುತ್ತೆ? ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜ ಮಾಡಿದ್ದು. ರಾಜಾರಾಮ್ ಮೋಹನ್ ರಾಯರ ನಂತರ ಅವರು ದೇವೇಂದ್ರನಾಥ ಠಾಗೂರ್ ಬರ್ತಾರೆ. ಓಕೆ, ಅವರು ಬ್ರಹ್ಮ ಸಮಾಜ ಜೊತೆ ವೆರಿ ಇಂಪಾರ್ಟೆಂಟ್ ಇನ್ನೊಂದು ಸಮಾಜ ಮಾಡ್ತಾರೆ. ಯಾವ್ದದು ಕಮೆಂಟ್ ಮಾಡಿ ನೋಡೋಣ, ಯಾವ್ದದು? ಆಮೇಲೆ ಇವ್ರು ಕೈ ಜೋಡಿಸ್ತಾರೆ ಕೇಶವ್ ಸೇನ್, ಚಂದ್ರಸೇನ್. ಕೇಶವ್ ಚಂದ್ರಸೇನ್ ಅವರು ಕ್ರಾಂತಿಕಾರಿ ತತ್ವಗಳನ್ನ ತಗೊಂಡ್ಬರ್ತಾರೆ. ಅದು ದೇವೇಂದ್ರನಾಥ ಠಾಗೂರ್ಗಾಗಲ್ಲ. ಅವಾಗ ಅವ್ರೇನ್ ಮಾಡ್ತಾರೆ, ಅವ್ರನ್ನ ಒಂದು ಯಾವ ಪೋಸ್ಟ್ ಕೊಟ್ಟಿರ್ತಾರಲ್ಲ ಅದನ್ನ ಕಿತ್ತಾಕ್ತಾರೆ. ಯಾವ ಪೋಸ್ಟ್ ಅದು ಹೇಳ್ತೀರಾ? ಸೊ ಅವಾಗ ಏನಾಗುತ್ತೆ, ಈ ಒಂದು ಬ್ರಹ್ಮ ಸಮಾಜ ಹೋಳಾಗತ್ತೆ. ದೇವೇಂದ್ರನಾಥ ಠಾಗೂರ್ದು ಆದಿ ಬ್ರಹ್ಮ ಸಮ ಸಮಾಜ ಅಂದ್ರೆ ಬ್ರಹ್ಮ ಸಮಾಜ ಅಂತ ಆದ್ರೆ ಇವ್ರದ್ದು ಬ್ರಹ್ಮ ಸಮಾಜ ಅಂತ ಆಗುತ್ತೆ. So this is very important. Once again ಇಲ್ಲಿ ಆರ್ಯ ಸಮಾಜ, ಆರ್ಯ ಸಮಾಜ ಅಂತ ಅಲ್ಲ. ಸೊ ಮೊದಲ ಸಂಸ್ಥೆ ಯಾವುದು? ಆತ್ಮೀಯ ಸಭಾ. ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಸೊ ಈ ಆತ್ಮೀಯ ಸಭಾ ಸಾವಿರದ ಎಂಟುನೂರ ಹದಿನಾಲ್ಕಲ್ಲಿ ಕೋಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಿದ್ದು ಸಾಮಾಜಿಕ ಧಾರ್ಮಿಕ ಸುಧಾರಣೆಗೋಸ್ಕರ ರಾಜಾರಾಮ್ ಮೋಹನ್ ರಾಯ್ ಅವರು. ಈ ಬ್ರಹ್ಮ ಸಮಾಜ ಆಗೋದು ಸಾವಿರದ ಎಂಟುನೂರ ಇಪ್ಪ ಇಪ್ಪತ್ತ ಎಂಟರಲ್ಲಿ ಬ್ರಹ್ಮ ಸಮಾಜ. ಸೊ ಇವರು ಆ ಒಂದು ಕಾಲದಲ್ಲಿ ಇವರ ನಂತರ ಯಾರು ಅದನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ, ಮಹರ್ಷಿ ದೇವಾನಂದ ಠಾಗೂರ್ಗಳು ನಾನು ಆಲ್ರೆಡಿ ಹೇಳಿದೆ. ಓಕೆ, ಇವರು ತತ್ವಬೋಧಿನಿ ಸಭಾ ಬ್ರಹ್ಮ ಸಮಾಜದ ಕೆಲಸಗಳನ್ನು ಕೂಡ ಸೇರಿಸ್ಕೋತಾರೆ. ದೇವೇಂದ್ರನಾಥ ಠಾಗೂರ್ ಸ್ಥಾಪಿಸಿರ್ತಾರೆ ತತ್ವಬೋಧಿನಿ ಸಭಾ, ಅದು ಮುಂದಿನ ಕ್ವಶನ್ ಅಲ್ಲಿ ತಗೋತೇನೆ. ಓಕೆ, ಸೊ ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಯಾವಾಗ? ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಇಸ್ವಿಗಳು ನೋಡಿ ಫಸ್ಟ್ ನೋಡಿ. ಇಲ್ಲಿ ಆತ್ಮೀಯ ಸಭಾ ಸಾವಿರದ ಎಂಟುನೂರ ಹದಿನಾಲ್ಕಲ್ಲಿದೆ. ಓಕೆ, ಇಲ್ಲಿ ನೋಡೋದಾದ್ರೆ ಬ್ರಹ್ಮ ಸಮಾಜ ಸಾವಿರದ ಎಂಟುನೂರ ಇಪ್ಪತ್ತ ಎಂಟಲ್ಲಿದೆ. ಸಾವಿರದ ಎಂಟುನೂರ ಮೂವತ್ತೊಂಬತ್ತಲ್ಲಿ ತತ್ವಬೋಧಿನಿ ಸಮಾಜ ಇದೆ. ಓಕೆ, ಸೊ ಅದಾದ್ಮೇಲೆ ಬರ್ತಕ್ಕಂಥದ್ದೇ ನಮಗೆ ಯಾವುದು? ಆದಿ ಬ್ರಹ್ಮ ಸಮಾಜ, ಬ್ರಹ್ಮ ಸಮಾಜ. ಆದಿ ಬ್ರಹ್ಮ ಸಮಾಜ ಬಂದು ಆ ಯಾವುದು? ದೇವೇಂದ್ರನಾಥ ಠಾಗೂರ್ ಆಗುತ್ತೆ. ಯಾವಾಗ ಕೇಶವ್ ಚಂದ್ರ ಸೇನ್ ಅವರು ಡಿವೈಡ್ ಆಗ್ತಾರಲ್ಲ ನೋಡಿ, ಕೇಶವ್ ಚಂದ್ರ ಸೇನ್ ಅವರು ಆಚಾರ್ಯರನ್ನಾಗಿ ದೇವೇಂದ್ರನಾಥ ಠಾಗೂರ್ ನೇಮಿಸಿರ್ತಾರೆ. ಯಾವಾಗ ಅವರು ಕ್ರಾಂತಿಕಾರಕ ರೂಪಗಳನ್ನ ಬ್ರಹ್ಮ ಸಮಾಜಕ್ಕೆ ಒಳಪಡಿಸ್ತಾರೆ ಅದು ಇಷ್ಟ ಆಗಲ್ಲ ಅವ್ರಿಗೆ ಕ್ರಾಂತಿಕಾರ ರೂಪಗಳು. ಓಕೆ, ಏನ್ ಹೇಳುತ್ತೆ ಬ್ರಹ್ಮ ಸಮಾಜ? ಸತಿ ಪದ್ಧತಿ, ಯಜ್ಞಯಾಗಾದಿ, ಮೂಢನಂಬಿಕೆ, ಕಂದಾಚಾರ, ವಿಗ್ರಹಾರಾಧನೆ, ಬಾಲ್ಯ ವಿವಾಹ ವಿಷಯದ ದೇವರು ಬ್ರಹ್ಮ ಸಮಾಜದ ದೇವರು ಒಬ್ಬನೇ ಅಂತ ಹೇಳುತ್ತೆ ಅಲ್ವಾ. ಇವ್ರ ಕಾಲದಲ್ಲಿ ಅಲ್ವಾ ಲಾರ್ಡ್ ಬೆಂಟಿಂಕು ಏನ್ ಹೇಳ್ತಾನೆ, ಸತಿ ಪದ್ಧತಿ ಕಾನೂನು ಬಾಹಿರ ಅಂತ ಘೋಷಣೆ ಮಾಡೋದು. ಸೊ ಇವೆಲ್ಲ ಪಾಯಿಂಟ್ಸ್ ಇದೆಯಲ್ಲ ಸರ್, this ಎಲ್ಲ ವೆರಿ ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಇನ್ನು ಆರ್ಯ ಆರ್ಯ ಸಮಾಜ ನಿಮ್ಗೆ ಗೊತ್ತೇ ಇದೆ, ದಯಾನಂದ ಸರಸ್ವತಿ ಅವರು ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಮಾಡಿದ್ದು ವೇದಗಳಿಗೆ ಹಿಂತಿರುಗಿ ಅಂತ. ಸೊ ಇಲ್ಲಿ ಫಸ್ಟ್ ಯಾವುದು ಬಂದು ಅಂತ ನೋಡೋದಾದ್ರೆ ಆತ್ಮೀಯ ಸಭಾ. ಓಕೆ, ಆಮೇಲೆ ಯಾವ್ದು ಬರುತ್ತೆ? ಇದು ಫಸ್ಟು. ಹಾಗಾಗಿ ಮೊದಲು ಯಾವ್ದು ಅಂತ ಕೇಳಿರೋದು, ಹಾಗಾಗಿ ಆಪ್ಷನ್ ಫೋರ್. ಸೆಕೆಂಡ್ ಬ್ರಹ್ಮ ಸಮಾಜ ಸಾವಿರದ ಎಂಟುನೂರ ಇಪ್ಪತ್ತ ಎಂಟರಲ್ಲಿ. ಆಮೇಲೆ ಯಾವ್ದು ಬರುತ್ತೆ? ಆದಿ ಬ್ರಹ್ಮ ಸಮಾಜ, ಆಮೇಲೆ ಆರ್ಯ ಸಮಾಜ ಬರ್ತದೆ. ಓಕೆ, ಫೈನ್ ಸರ್. ನೆಕ್ಸ್ಟ್ ಬರ್ತೀನಿ ನೋಡಿ, ಕೆಳಗಿನವರಲ್ಲಿ ಯಾರು ತತ್ವಬೋಧಿನಿ ಸಭಾವನ್ನು ಸ್ಥಾಪಿಸಿದರು? Simple question once again. Tattvabodhini ಸಭಾವನ್ನು ಯಾರು ಈಗ ತಾನೇ ಹೇಳಿದೆ, ದೇವೇಂದ್ರನಾಥ ಠಾಗೂರ್.
ಓಕೆ, ಕೇಳ್ತಾನೆ ಆದಿ ಬ್ರಹ್ಮ ಸಮಾಜ ಯಾರ್ದು? ಕೇಶವಚಂದ್ರ ಸೇನ್ ಅವ್ರದ್ದು. ರಾಜರಾಯ ಮೋಹನ್ ರಾಯ್ ಗೊತ್ತಲ್ಲ, ಆತ್ಮೀಯ ಸಭಾ ಮತ್ತೆ ಬ್ರಹ್ಮ ಸಮಾಜ. ಗೋಪಾಲಕೃಷ್ಣ ಗೋಖಲೆದೇನೋ ಹೇಳಿ ಕಮೆಂಟ್ ಮಾಡಿ ಫಟಾಫಟ್ ಅಂತ. ಫೈನ್ ಸರ್, ನೆಕ್ಸ್ಟ್ ಹೋಗೋಣ. ಈ ಕೆಳಗಿನ ಯಾವ ಪ್ರಾಚೀನ ಅರಸರು ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಸಭೆಯನ್ನು ನಡೆಸಿ? ಸಿಂಪಲ್ ಕ್ವಶನ್. ಸಿಂ ಬರೀ ಈ ತರ ಡಿಫಿಕಲ್ಟಿನೇ ಬರುತ್ತೆ ಅಂತೇನಿಲ್ಲ ಸ್ನೇಹಿತರೆ. ಕ್ವಶನ್ ಅಲ್ಲಿ ನಿಮಗೆ ಎಕ್ಸಾಮ್ ಅಲ್ಲಿ ಕ್ವಶನ್ ಪೇಪರ್ ಅಲ್ಲಿ ಸಿಂಪಲ್ಲು ಇರುತ್ತೆ, ಯಾವುದೇ ಸಬ್ಜೆಕ್ಟ್ಸ್ ಅಲ್ಲಿ ಸ್ವಲ್ಪ ಡಿಫಿಕಲ್ಟಿನೂ ಇರುತ್ತೆ. ಇದು ನೋಡಿ ಕಣ್ಮುಚ್ಕೊಂಡು ಟಿಕ್ ಹಾಕ್ತೀರಾ ಕಾನಿಷ್ಕ ಅಲ್ವಾ? ಇಲ್ಲಿ ಇದೊಂದೇ ಇಂಪಾರ್ಟೆಂಟ್ ಅಲ್ಲ, ಇದು ಇತ್ತೀಚೆಗೆ ಈ ತರ ಕ್ವಶನ್ಸ್ ಎಲ್ಲ ಒಂದೊಂದು ಬರ್ಬೋದು, ಇತ್ತೀಚೆಗೆ ಈ ತರ ಬರ್ತಾ ಇಲ್ಲ. ಹೆಂಗ್ ಕೇಳ್ತಾನೆ ಹೆಂಗ್ ಕೇಳ್ತಾನೆ ಹೇಳಿ? ಮೊದಲನೇ ಒಂದನೇ ಬೌದ್ಧ ಸಮ ಮಹಾಸಭೆಯಲ್ಲಿ ನಡೀತಲ್ಲ, ಅಲ್ಲಿ ಏನಾಯ್ತು? ಎರಡನೇ ಬೌದ್ಧ ಸಭೆ ವೆರಿ ಇಂಪಾರ್ಟೆಂಟ್ ಯಾವುದು? ಈಗ ಆ ಅಭಿಧಮ್ಮ ಪೀಠಕ ಯಾವ ಒಂದು ಸಮ್ಮೇಳನದಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು, ಅದನ್ನ ಚಾಲ್ತಿ ತಂದ್ರು, ಓಕೆ, ಸಂಕಲನ ಮಾಡಿದ್ರು, ಅಥವಾ ಸುತ್ತ ಪೀಠಕ ವಿನಯ ಪೀಠಕ ಯಾವಾಗ ಬಂತು? ಈ ತರ ಕ್ವಶನ್ಸ್ಗಳು ಬರ್ತಕ್ಕಂಥದ್ದು. ನೋಡಿ, ಮೊದಲನೇ ಬೌದ್ಧ ಸಮ್ಮೇಳನ ಏನಿದೆ ವೆರಿ ಇಂಪಾರ್ಟೆಂಟು, ರಾಜಗೃಹದಲ್ಲಿ ನಡೆಯುತ್ತೆ, ಮಹಾಕಸ್ಸಪ ಅಧ್ಯಕ್ಷತೆ ಆಗಿರ್ತಾನೆ. ಸುತ್ತ ಪೀಠಕ ವಿನಯ ಪೀಠಕ ಸಂಕಲನ ಆರಂಭವಾಗಿದ್ದು ಮೊದಲನೇ ಬೌದ್ಧ ಸಮ್ಮೇಳನದಲ್ಲಿ. ಹಾಗೆ ಎರಡನೇ ಬೌದ್ಧ ಸಮ್ಮೇಳನ ವೈಶಾಲಿ ಮಗಧ ವೈಶಾಲ್ಯದಲ್ಲಿ ನಡೀತೆ, ರೇವತರ ಅಧ್ಯಕ್ಷ ಅವರ ಅಧ್ಯಕ್ಷತೆಯಲ್ಲಿ ನಡೆಯುತ್ತೆ. ಮೂರನೇ ಬೌದ್ಧ ಸಮ್ಮೇಳನ ಅಶೋಕನ ಆಶ್ರಮದಲ್ಲಿ ನಡೆಯುತ್ತೆ, ಪಟಲಿಪುತ್ರದಲ್ಲಿ ನಡೆಯುತ್ತೆ. ಮೊಗ್ಗಲಿ ಪುತ್ರ ತಿಸ್ಸ ಅದರ ಅಧ್ಯಕ್ಷರಾಗಿರ್ತಾರೆ. ಅಲ್ಲಿ ಅಭಿಧಮ್ಮ ಪೀಠ ರಚಿತವಾಗುತ್ತೆ. ನೋಡಿ, ಈ ಪಾಯಿಂಟ್ಸ್ಗಳು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇನ್ನು ನಾಲ್ಕನೇ ಬೌದ್ಧ ಸಮ್ಮೇಳನ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಹೀನಯಾನ ಮಹಾಯಾನ ಬೌದ್ಧರಲ್ಲಿ ಎರಡು ಪಂಥಗಳಾಗಿ ವಿಭಜನೆ ಆಗಿದ್ದು ನಾಲ್ಕನೇ ಬೌದ್ಧ ಸಮ್ಮೇಳನದಲ್ಲಿ, ಇಲ್ಲಿ ಕಾಶ್ಮೀರ ಕನಿಷ್ಕನ ಕಾಲದಲ್ಲಿ ಆಗ್ತಕ್ಕಂಥದ್ದು. So this is very important ಪಾಯಿಂಟ್ಸ್ಗಳು ಸ್ನೇಹಿತರೆ. Okay fine. So shall you move to next question? ಇದು ಅರ್ಥ ಆಯ್ತಲ್ಲ? ಸೊ ಸಿಂಪಲ್ ಇತ್ತು ಕ್ವಶನ್ ಕೂಡ, ಬಟ್ ಬೇರೆ ಪಾಯಿಂಟ್ಸ್ಗಳು ಕೂಡ ಇಂಪಾರ್ಟೆಂಟ್ ಇದೆ. ಓಕೆ, ನೆಕ್ಸ್ಟ್, ತನ್ನನ್ನು ರಾಜ ರಾಜತತ್ವದ ಸಿದ್ಧಾಂತವನ್ನು ಅನುಸರಿಸಿ ಭೂಮಿಯ ಮೇಲಿನ ದೇವರ ನೆರಳು ಎಂದು ನಂಬಿದ್ದ ಸುಲ್ತಾನ ಯಾರು? ನೋಡಿ, ವೆರಿ ಇಂಪಾರ್ಟೆಂಟ್. ಇಲ್ಲಿ ಕೊಟ್ಟಿರೋ ಸುಲ್ತಾನ ಅಂದ ತಕ್ಷಣ most probably it is coming under Delhi Sultanate, Delhi Sultan ಅಡಿಯಲ್ಲಿ ಬರುತ್ತೆ. ಓಕೆ, ಸೊ ಯಾರು ಇದನ್ನ ಶಾರ್ಡ್ ಆಫ್ ಗಾಡ್ ಅಂದ್ರೆ ಅವರ ಒಂದು ಇದಿರುತ್ತಲ್ಲ, ಏನ್ ಹೇಳ್ತೀವಿ ಅದಕ್ಕೆ, ಅದನ್ನ ದೇವರಿಂದ ಬಂದಿದ್ದು ಅಂತ ನಂಬ್ತಾರೆ. ಏನ್ ಹೇಳ್ತೀವಿ ಅದಕ್ಕೆ? ಹದ್ನಾಲ್ಕು ಜನ ಎಷ್ಟು ಎಷ್ಟು ಜನ ಇರ್ತಾರೆ, ಏನ್ ಹೇಳ್ತೀವಿ ಇಲ್ಲಿ ಕಮೆಂಟ್ ಮಾಡಿ. ಯಾರು? ಬಲ್ಬನ್. ಬಲ್ಬನ್ ಯಾವ ಸಂತತಿಯವನು ಅಂದ್ರೆ ಗುಲಾಮಿ ಸಂತತಿನ, ಸೈಯದ್ದ, ಲೋಧಿನ, ಖಿಲ್ಜಿನ, ತುಗ್ಲಕ್ಕ ಅಲ್ವಾ? ಯಾರು ಅದು ಗೊತ್ತಿರಬೇಕು. ಮತ್ತೆ ಇದರಲ್ಲಿ ಇನ್ನೊಂದೇನ್ ಕೇಳ್ತಾನೆ K P S C format ಅಲ್ಲಿ ಅಂದ್ರೆ, ಈ ದೆಹಲಿ ಸುಲ್ತಾನ್ ಅಲ್ಲಿ ಫಸ್ಟ್ ಯಾವ್ದು, ಸೆಕೆಂಡ್ ಯಾವ್ದು, ಥರ್ಡ್ ಯಾವ್ದು ಹೇಳಿ ನೋಡೋಣ. ಗುಲಾಮಿ, ಖಿಲ್ಜಿ, ತುಘಲಕ್, ಸೈಯದ್ ಅಂಡ್ ಲೋಧಿ ಅಲ್ವಾ ಸರ್? ಸೊ ಇದು ಗೊತ್ತಿರಬೇಕು. ಸೊ ಬಲ್ಬನ್ನು ಆ ಯಾವುದು? ಹಾ, ಸುಲ್ತಾನಿ ಪದವಿ ದೈವತ್ವ ಸಿದ್ಧಾಂತವನ್ನ ಲೇಪಿಸ್ತಾನೆ ಅವನು.
Balban is the right answer. ದೈವತ್ವ ಅಂದ್ರೆ ಶ ದೈವತ್ವದಿಂದ ಬಂದಿರೋ ದೇವರ ನೆರಳು, ರಾಜತ್ವ ಸಿದ್ಧಾಂತನವನ್ನ ಹೇಳೋದು ಬಲ್ಬನ್. ಓಕೆ, ಇನ್ ಗುಲಾಮಿ ಸಂತತಿ ಖಿಲ್ಜಿ, ತುಗಲಕ್, ಸೈಯದ್, ಲೋಧಿ, ಇದು ಗೊತ್ತಿರಲಿ. ಅಂಡ್ ಆಲ್ಸೋ ಇಲ್ಲಿ ಇನ್ನೊಂದು ಆಪ್ಷನ್ ಇದೆ, ಅಲ್ಲಾವುದ್ದೀನ್ ಖಿಲ್ಜಿ. ಇವ್ರ ಬಗ್ಗೆ ತುಂಬಾ ಕ್ವಶನ್ಸ್ ಬರುತ್ತೆ. ಮಹಮ್ಮದ್ ಬಿನ್ ತುಗಲಕ್ಕಿಂತ ಅಲ್ಲಾವುದ್ದೀನ್ ಖಿಲ್ಜಿ ಬಗ್ಗೆ ಬರುತ್ತೆ. ಅವನು ದಂಡೆ ಎತ್ತಿ ಬರ್ತಾನೆ ದಕ್ಷಿಣ ಭಾರತದ ಕಡೆ, ಅವನ ದಿಗ್ವಿಜಯಗಳು, ಉತ್ತರ ಭಾರತದ ದಿಗ್ವಿಜಯಗಳು, this is very important. Alauddin Khilji. Okay, so ಅದನ್ನು ನೋಡ್ಕೊಳ್ಳಿ, ಕೊಟ್ಟಿದ್ದೀನಿ. ದಿಗ್ವಿಜಯ ಯಾವುದು? ದಕ್ಷಿಣ ಭಾರತ ದೇವಗಿರಿ ರಾಮಚಂದ್ರ ದೇವನ ವಿರುದ್ಧ, ವಾರಂಗಲ್ ಕಾಕತೀಯಾದರು ಪ್ರತಾಪರುದ್ರ ದೇವನ ವಿರುದ್ಧ, ದ್ವಾರ ಸಮುದ್ರ ಹೊಯ್ಸಳದವರು ಮೂರನೇ ಬಳ್ಳಾಳನ ವಿರುದ್ಧ, ಪಾಂಡ್ಯರಾಜ ವೀರಪಾಂಡ್ಯನ ವಿರುದ್ಧ. ಇನ್ನು ಉತ್ತರ ಭಾರತ ದಿಗ್ವಿಜಯಗಳು ಅಲಾವುದ್ದೀನ್ ಖಿಲ್ಜಿದೇನೇನು? ಗುಜರಾತ್ನಲ್ಲಿ ಅನಿಲ್ವಾಡದ ರಾಜಕರ್ಣ ದೇವನ ವಿರುದ್ಧ, Ranthambore very important, Chittor very important. Okay, so ಹಾಗಾಗಿ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದೀನಿ ಸ್ನೇಹಿತರೆ. ಅರ್ಥ ಆಗ್ತಿದೆಯಲ್ಲ? ಸೊ ಇದು ಹೆಂಗೆ ನಿಮ್ಗೆ ನೋಡಿ ಪಾಯಿಂಟ್ಸ್ಗಳು ಎಂತಂತ ಇವ ಇವೆಲ್ಲ ಇದೆಲ್ಲ ಮಾಡಿದ್ವಿ. ಇದು ನೋಡಿ, ಇದು ಹೋಗಿ ನೀವು ಸುಲ್ತಾನ ಈ ತರ ಒಂದು ಪಾಯಿಂಟ್, ಓಕೆ, ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತೆ ಇದು ಕೂಡ ತುರ್ಕನ್ I ಚಲ್ಗಾಲ್ಗಾನಿ ಒಂದು ನಾಶ ಮಾಡಿದ ದೆಹಲಿ ಸುಲ್ತಾನ್ ಬಲ್ಬನ್. ನೋಡಿದ್ರೆ ಈ ತರ ಒಂದೊಂದು ಸಿಂಗಲ್ ಪಾಯಿಂಟ್ಸ್ಗಳಲ್ಲಿ ಇರ್ತಾರೆ. ಇದೆಲ್ಲ ರಿವಿಷನ್ಸ್ಗೆ ನಿಮಗೆ ತುಂಬಾ ಇಂಪಾರ್ಟೆಂಟ್. ಅದಕ್ಕೆ ಹೇಳ್ತಾ ಇರೋದು ರಿವಿಷನ್ಸ್ಗೋಸ್ಕರ ನಮ್ಮ ಜಿ ಕೆ ಸರಣಿಗಳು ನೋಡಿ ಪ್ಲೇಲಿಸ್ಟ್ ಕೊಟ್ಟಿರ್ತೀನಿ ಅಂತ. ಓಕೆ, ಸೊ ನೆಕ್ಸ್ಟ್ ಹೋಗೋಣ ಬನ್ನಿ. ಮಧ್ಯ ಏಷ್ಯಾ ಆರ್ಯರ ಮೂಲ ಸ್ಥಾನವೆಂದು ಪ್ರತಿಪಾದಿಸಿದ ಖ್ಯಾತ ವಿದ್ವಾಂಸರು ಯಾರು? Simple question. ಯಾರು? Sir M William Jones, Max Muller. Balagangadhara Tilak ಎಲ್ಲಿಂದ ಬಂದ್ರು ಆರ್ಯರು ಅಂತ ಹೇಳ್ತಾರೆ? ಆರ್ಟಿಕ್ ಸರ್ಕಲ್ ಅಂತ ಹೇಳ್ತಾರೆ ಅವರು ಅಲ್ವಾ, ಆರ್ಟಿಕ್ ಅಲ್ವಾ. ಇನ್ನು ಆ ಮಧ್ಯ ಏಷ್ಯಾದಿಂದ ಬಂದವರು ಮ್ಯಾಕ್ಸ್ ಮುಲ್ಲರ್ ಹೇಳ್ತಕ್ಕಂಥದ್ದು. ಹಂಗೇರಿಯಿಂದ ಬಂದವರು ಯಾ ಆರ್ಯರು ಅಂತ ಯಾರು ಯಾರು? ಟಿಬೇಟಿಯನ್ ಅದರ ಮೂಲಸ್ಥಾನ ಅಂತ ಹೇಳಿದವರು ಯಾರು? ನೋಡಿ, ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಒಂದಿಸಿ ಬರೆಯಲ್ಲಿ ಕೇಳ್ತಾನೆ kpsc ಅವನು. Is also very important. ಹೇಳ್ತೀರಾ? ಎಸ್. ನೋಡಿ, ಯುರೋಪ್ ಆರ್ಯರ ಮೂಲಸ್ಥಾನ ಅಂತ ಹೇಳುದು ಫಿಲಿಪೊಸ್ಸ ಶೆಟ್ಟಿ ಪ್ರಕಾರ. ಗೇಲ್ಸ್ ಮತ್ತು ಪ್ರೊಫೆಸರ್ ಮ್ಯಾಕ್ಡೊನಾಲ್ಡ್ ಪ್ರಕಾರ ಹಂಗೇರಿ ಅದರ ಮೂಲಸ್ಥಾನ. ಬಾಲಗಂಗಾಧರ ಉತ್ತರ ಧ್ರುವ ಪ್ರದೇಶ ಅಥವಾ ಆರ್ಟಿಕ್ ಪ್ರದೇಶ ಅಂತ ಕರಿತೀವಿ. ದಯಾನಂದ ಸರಸ್ವತಿ ಪ್ರಕಾರ ಟಿಬೆಟ್ ಆರ್ಯರ ಮೂಲ ಅಂತ ಹೇಳ್ತಾರೆ. ಓಕೆ, ಇನ್ನು ಜರ್ಮನಿ ಹೆಸರಾಂತ ವಿದ್ವಾಂಸ ಮ್ಯಾಕ್ಸ್ ಮುಲ್ಲರ್ ಪ್ರಕಾರ ಮಧ್ಯ ಏಷ್ಯಾ ಆರ್ಯರ ಮೂಲಸ್ಥಾನ ಅಂತ ಹೇಳ್ತಕ್ಕಂಥದ್ದು. ಸೊ ಇದೆಲ್ಲ ಒಂದ್ಸಲ ನೋಡ್ಕೊಳ್ಳಿ, this is very important. ಮಾಡಿದೀವಿ ಆರ್ಯರು ಅಂತ ಹೇಳಿ ಒಂದು ವಿಡಿಯೋನ ಮಾಡಿದೀವಿ. ಅದೇ ಹೇಳಿಲ್ಲ, ಇವೆಲ್ಲ ನಾವು ಒಂದು ಮೂರ್ನಾಲ್ಕು ವರ್ಷದ ಹಿಂದೆ ಮಾಡಿರತಕ್ಕಂಥದ್ದು. ಈ ತರ ಒಂದೊಂದು ಪಾಯಿಂಟ್ಸ್ಗಳಿದೆಯಲ್ಲ, this is all very important ಸ್ನೇಹಿತರೆ. ಫೈನ್, ನೋಡಿ ಇದು ನೆಕ್ಸ್ಟ್ ಬನ್ನಿ, ನಂದ ಸಾಮ್ರಾಜ್ಯ. ಇದನ್ನ ನಾವು ಯೂಶಲಿ ಓದಕ್ಕೆ ಹೋಗಲ್ಲ, ಬಟ್ ಇದ್ರ ಬಗ್ಗೆ ನೋಡಿ ಕೆ ಪಿ ಎಸ್ ಸಿ ಹೆಂಗೆ ಅಂತಂದ್ರೆ ಯೂಶಲಿ ದೊಡ್ಡ ದೊಡ್ಡದು ಯಾವುದು ತುಂಬಾ ಸಣ್ಣ ಒಂದು ಡೈನೆಸ್ಟಿ ಇರುತ್ತೆ, ಯಾರೋ ಅಷ್ಟು ಓದಕ್ ಹೋಗಲ್ಲ ಅಂತ ಕ್ವಶನ್ಸ್ಗಳು ಹುಡುಕಿ ಹುಡುಕಿ ಕೇಳ್ತಾ ಇದ್ದಾನೆ ಇತ್ತೀಚೆಗೆ. ಗ್ರೂಪ್ ಸಿಲ್ ಬಂದಿರೋ ಕ್ವಶನ್ ಇದು, ಯಾರು ನಂದರ ಬಗ್ಗೆ ಹೆಚ್ಚು ಹೆಚ್ಚಾಗಿ ಓದಕ್ ಹೋಗಲ್ಲ. ಓಕೆ, ನಾರ್ಮಲ್ ತುಂಬಾ ದೊಡ್ಡ ದೊಡ್ಡ ಪುಸ್ತಕದಲ್ಲಿ ಇರುತ್ತೆ, ಸಣ್ಣ ಪುಟ್ಟ ಪುಸ್ತಕಗಳಲ್ಲಿ ಇದ್ರ ಬಗ್ಗೆ ಹೆಚ್ಚು ಸ್ಪೆಸಿಫಿಕ್ ಇರಲ್ಲ ಒಂದ್ ಕಡೆ. ಓಕೆ, ನಂದ ಸಾಮ್ರಾಜ್ಯದ ಸ್ಥಾಪಕ ಮಹಾಪದ್ಮನಂದ ಅಲ್ವಾ.
ಮಹಾಪದ್ಮನಂದ. ಮಹಾಪದ್ಮನಿಂದ ನಂದ ಸ್ಥಾಪನೆ ಆಯಿತು. ಈತ ಕಳಿಂಗವನ್ನು ಜಯಿಸ್ತಾನೆ, ಎಲ್ಲ ರಾಜ್ಯಗಳನ್ನು ಸೋಲಿಸಿ ಪರಮಾಧಿಕಾರ ಹೊಂದ್ತಾನೆ, ಏಕರಥ ಎನ್ನುವ ಬಿರುದನ್ನು ಪಡಿತಾನೆ. ವೆರಿ ಇಂಪಾರ್ಟೆಂಟ್ ಇದು, this is very important. ನೋಡಿ, ಇದನ್ನು ಕೇಳಿದ್ದಾನೆ ಅಂದ್ಮೇಲೆ ಇದನ್ನು ಕೂಡ ಕೇಳುವಂತ ಚಾನ್ಸಸ್ ಇರುತ್ತೆ. ಇನ್ನು ನಂದರು ಅಶಕ್ತರಾಗಿರ್ತಾರೆ, ಅಧಿಕಾರಕ್ಕೆ ಬಂದ ನಂದರು ತುಂಬಾ ಅಶಕ್ತರಾಗಿರ್ತಾರೆ. ಅಷ್ಟೊಂದು ದೊಡ್ಡ ಒಂದು ಟೈಮ್ ಪೀರಿಯಡ್ ಇರಲ್ಲ ಅವ್ರದ್ದು. ನೋಡಿ, ಇಲ್ಲಿ ನೋಡಿದ್ರೆ ನಿಮಗೆ ಒಂದು ಇಪ್ಪತ್ತು ಇಪ್ಪತ್ತು ವರ್ಷ ಆಸುಪಾಸು ಅಷ್ಟೇ. ಸೊ ಹಾಗಾಗಿ ಅವರ ಕೊನೆಯ ರಾಜ ರಾಜ ಧನನಂದ ಅಂತ ಕರಿತೀವಿ, ಸ್ಥಾಪಕ Mahapadmananda. So option three is the right answer. Next, Persian ರಾಯಭಾರಿ ಅಬ್ದುಲ್ ರಜಾಕ್ ಇವರ ಆಸ್ಥಾನಕ್ಕೆ ಭೇಟಿ ನೀಡಿದ ಪರ್ಷಿಯನ್ ಅಂಬಾಸಿಡರ್. ನೋಡಿ, ಇದು ವಿಜಯನಗರಕ್ಕೆ ತುಂಬಾ ಜನ ಭೇಟಿ ನೀಡ್ತಾರೆ, ಅದು ಕೂಡ ವೆರಿ ಇಂಪಾರ್ಟೆಂಟು. ಅದು ಬಿಟ್ಟು ಬೇರೆ ಬೇರೆ ಕಡೆ ಬೇರೆ ಕಡೆಯಿಂದನೂ ಕೂಡ ಬಂದಿರ್ತಾರೆ, ಅದನ್ನು ನಾನು ಮುಂದೆ ಕೊಡ್ತೀನಿ ಲಿಸ್ಟು. ನೋಡಿ, these are all ನಾವು ಎಕ್ಸ್ಟ್ರಾ ಪಾಯಿಂಟ್ಸ್ಗಳು ಏನು ಕೊಡ್ತೀವಿ three six degree point of view ಇಂದ, ಇವೆಲ್ಲ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. Yes, very good, the right answer ಎರಡನೇ ದೇವರಾಯ. ಎರಡನೇ ದೇವರಾಯ ಕರೆಕ್ಟ್. ಓಕೆ, ಇನ್ನು ಬೇರೆ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಯಾರು ಬಂದಿದ್ರು? ಓಕೆ, ಅದು ಬಿಟ್ರೆ ಅಳಿಯ ರಾಮರಾಯನ ಆಸ್ಥಾನಕ್ಕೆ ಯಾರು ಬಂದಿದ್ರು? ಇವೆಲ್ಲ ಕೂಡ ಇಂಪಾರ್ಟೆಂಟ್ ಅಲ್ಲ. ಅಚ್ಯುತರಾಯನ ಆಸ್ಥಾನಕ್ಕೆ ಯಾರು ಬಂದಿದ್ರು? ನೋಡಿ, ನಿಕೋಲ ಕಾಂಟಿ ಒಂದನೇ ದೇವರನ ಆಸ್ಥಕ್ಕೆ, ಅಬ್ದುಲ್ ರಜಾಕ್ ಪರ್ಷಿಯಾದವನು ಎರಡನೇ ದೇವರ ಆಸ್ಥಕ್ಕೆ, ನಿಕೇಟಿನ್ ರಷ್ಯಾದಿಂದ ಎರಡನೇ ವಿರೂಪಾಕ್ಷರಾಯ. ಓಕೆ, ಕೃಷ್ಣದೇವರ ನೋಡಿ, ಟಾಮ್ ಪೆರೆಸ್ ಪೋರ್ಚುಗಲಿಂದ, ಡುರಂಟ್ ಬರ್ಬೋಸಾ, ಡೊಮಿಂಗೋ ಫಯಾಜ್ ಆಗಿರ್ಬೋದು. ಇವರ ನೋಡಿ ಮೂರು ಜನ ಬಂದಿದ್ದಾರೆ ಯಾರು ಕೃಷ್ಣದೇವರನ ಆಸ್ಥಾನಕ್ಕೆ. ಮತ್ತೆ ಇನ್ನೊಂದು ಸಲ ಪದೇ ಪದೇ ಕೇಳ್ತಾನೆ, ರಾಮದೇವರಾಯ ಅಥವಾ ರಾಮರಾಯ ನಾವೇನ್ ಕೇಳ್ತೀವಿ, ಅದು ಪಿಟ್ರೋ ಡೆಲ್ಲಾ ವಿಲ್ಲ ಇಟಲಿಯಿಂದ ಬಂದಿರತಕ್ಕಂಥವ್ನು. ಆಯ್ತಾ? ಎಸ್, ಫೈನ್ ಸರ್. ನೆಕ್ಸ್ಟ್ ಬನ್ನಿ, ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಿಕೆಯಾಗಿದೆ ಬುದ್ಧನ ಬಗ್ಗೆ? ಯಾವ್ದು ಕರೆಕ್ಟು ಅಂತ ಹೇಳಬೇಕಿಲ್ಲಿ, ಯಾವ್ದು ಕರೆಕ್ಟು ಅಂತ ಹೇಳಬೇಕಿಲ್ಲಿ. ಇಲ್ಲಿ ನೀವು ನೋಡೋದಾದ್ರೆ ಸಾರನಾಥ ಬುದ್ಧನ ಜನ್ಮಸ್ಥಳ ಕರೆಕ್ಟಾ? ಅಲ್ಲ. ಬುದ್ಧನ ಜನ್ಮಸ್ಥಳ ಲುಂಬಿನಿ. ಲುಂಬಿನಿ ನೋಡಿ, ಲುಂಬಿನಿಗೆ ಬುದ್ಧನಿಗೆ ಜ್ಞಾನವಾದ ಸ್ಥಳ. ಹಾ, this is also wrong. ಜ್ಞಾನೋದಯ ಎಲ್ಲಾಯ್ತು? ಎಲ್ಲಾಯ್ತು ಬೋಧಿ ವೃಕ್ಷದ ಕೆಳಗೆ ಅಂದ್ರೆ ಬೋಧಗಯ ಅಲ್ವಾ ಸರ್? ಎಸ್, ಬೋಧಗಯ ಬುದ್ಧನು ತನ್ನ ಮೊದಲ ಪ್ರವಚನ ನೀಡಿದ ಸ್ಥಳ. ಎಗೇನ್ ತಪ್ಪು. ಎಲ್ಲಿ ಅವನು? ವಾರಣಾಸಿಯ ಸಾರನಾಥದಲ್ಲಿ ಅವನು ಪ್ರವಚನ ನೀಡಿದ್ದು. ಕುಶಿನಗರ ಬುದ್ಧನ ಮರಣ ಸ್ಥಳ. Yes, this is correct. ಇಲ್ಲಿ ಯಾವ ಜೋಡಿ ಸರಿಯಾಗಿದೆ ಅಂತ ಕೇಳಿದ್ದಾನೆ. So option fourth is right answer. Kushinagar ಬುದ್ಧನ ಮರಣ ಸ್ಥಳ ಅಲ್ವಾ? ಬುದ್ಧನ ಬಗ್ಗೆ ಅವನ ಶಿಷ್ಯರ ಬಗ್ಗೆ ಕೇಳ್ತಾ ಇರ್ತಾರೆ. ಒಂದಿಷ್ಟು ಸ್ಟ್ಯಾಟಿಕ್ ಪಾಯಿಂಟ್ಸ್ ಗಳಂತ ಏನ್ ಕರಿತೀವಿ, ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳು ಕೊಡ್ತೀರಿ. ನೇಪಾಳ ಟೆರ್ರೈ ಬಯಲು ಪ್ರದೇಶದ ಲುಂಬಿನಿ ಪವಿತ್ರ ಪ್ರದೇಶದಲ್ಲಿ ಬುದ್ಧ ಜನಿಸ್ತಾನೆ. ಓಕೆ, ಆ ಬುದ್ಧ ತಂದೆ ತಾಯಿ ಹೆಸರು ಅಷ್ಟೇನು ಇಂಪಾರ್ಟೆಂಟ್ ಎಲ್ಲ ಕೇಳಕ್ ಹೋಗಲ್ಲ. ಬಟ್ ಇಲ್ಲಿ ಸೇವಕನ ಬಗ್ಗೆ ಕೇಳ್ತಾನೆ, ಚೆನ್ನಾಗಿರ್ಬೋದು. ಕುದುರೆ ಕಂತಕ ಆಗಿರ್ಬೋದು. ಓಕೆ, ಚಿಕ್ಕ ಮಲತಾಯಿ ಗೌತಮಿ ಮಹಾಪ್ರಜಾಪತಿ ಗೌತಮಿ ಆಗಿರ್ಬೋದು. ಬುದ್ಧನ ಮೊದಲು ವೈಶಾಲಿಯ ಆದರ ಕಮಲಿಂದ ಸಾಂಖ್ಯ ಸಿದ್ಧಾಂತದ ಬಗ್ಗೆ ಪರಿಚಯ. ಇಪ್ಪತ್ತೊಂಬತ್ತನೇ ವಯಸ್ಸಲ್ಲಿ ಸಂಸಾರ ತ್ಯಾಗ. ಗಯಾ ಬಳಿಯ ಉರುಬಿನಲ್ಲಿ ಕಠಿಣ ತಪಸ್ಸು, ಆದರೆ ಪ್ರಯೋಜನ ಆಗಲ್ಲ ಬುದ್ಧನಿಗೆ. ಆಮೇಲೆ ಅವ್ರು ನೈರಂಜನ ನದಿ ದಂಡೆಯ ಮೇಲೆ ಬೋಧಗಯ ಬಳಿ ಅಶ್ವತ್ಥದ ವೃಕ್ಷದ ಕೆಳಗೆ ಆ ಏನು ಮಾಡ್ತಕ್ಕಂಥ ಒಂದು ಇದು ವೈಶಾಖ ಶುದ್ಧ ಪೂರ್ಣಿಮಾ ದಿನ ಜ್ಞಾನೋದಯ ಆಗತ್ತೆ. ಓಕೆ, ಬೋಧಿ ವೃಕ್ಷ ಎಂಬ ಹೆಸರು ಪಡುತ್ತೆ ಅರಳಿ ವೃಕ್ಷನ. ಇನ್ನು ಪ್ರಥಮ ಬಾರಿಗೆ ಐದು ಶಿಷ್ಯರೊಂದಿಗೆ ಬೋಧಿಸಿದ್ದು ಫಸ್ಟ್ ಟೈಮ್ ಅಲ್ಲಿ ಸಾರನಾಥದಲ್ಲಿ. ಆ ಐದು ಶಿಷ್ಯರು ಯಾರು? ಇದು ಕೂಡ ಇಂಪಾರ್ಟೆಂಟ್ ಎಕ್ಸಾಮ್ ಅಲ್ಲಿ ಕೇಳಿದಾನೆ ಸ್ನೇಹಿತರೆ. Kondanna, Hebbu, Bavvaji, Ansaji, Mahanama. Very very important points ಇದು. ಜನಸಾಮಾನ್ಯ ಭಾಷೆ ಪಾಳಿ ಭಾಷೆಯಲ್ಲಿ ಬೋಧಿಸ್ತಾ ಇದ್ದ ಬುದ್ಧ. ಬುದ್ಧನ ಪ್ರಸಿದ್ಧ ಶಿಷ್ಯರು ಯಾರು? ವೆರಿ ಇಂಪಾರ್ಟೆಂಟ್ ಇಲ್ಲಿ ಕೊಟ್ಟಿ ಕೇಳಿದಾನೆ. ಶೌರಿಕ ಅವನ ಹೆಸರೇನು? ಬುದ್ಧನ ಶಿಕ್ಷಣದಲ್ಲಿದ್ದತಕ್ಕಂಥ ಶೌರಿಕ ಅವನ ಹೆಸರೇನು? ಉಪಾಲಿ. ಓಕೆ, ಬೌದ್ಧನ ಸಂಘದಲ್ಲಿ ಸಪ್ತ ಸ್ತ್ರೀಯರು ಯಾರು? Very important. ಇವೆಲ್ಲ ಏನ್ ಗೊತ್ತಾ, ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೇಳ್ತಕ್ಕಂಥದ್ದು, ಬೇಕು ಅಂತಾನೆ ಕೇಳ್ತಕ್ಕಂಥದ್ದು, ಡಿಫಿಕಲ್ಟಿ ಮಾಡ್ಲಿ ಅಂತಾನೆ ಕೇಳ್ತಕ್ಕಂಥದ್ದು. ಸೊ ಇಂಥ ಪಾಯಿಂಟ್ಸ್ಗಳು ನಾವು ನೆಗ್ಲೆಕ್ಟ್ ಮಾಡಿರ್ತೀವಿ ಯೂಸಿಯಲಿ, ಕೇಳಲ್ಲ ಇದನ್ನ, ಇತ್ತೀಚೆಗೆ ಕೇಳ್ತಾ ಇಲ್ಲ ಅಂತ, ಇನ್ ಬೇಕು ಅಂತಾನೆ ಕೇಳ್ತಕ್ಕಂಥದ್ದು. ಅರ್ಥ ಆಗ್ತಿದೆಯಲ್ಲ? So very important. ತನ್ನ ಎಂಬತ್ತನೇ ವಯಸ್ಸಲ್ಲಿ ಉತ್ತರ ಪ್ರದೇಶದ ಗೋರಖ್ಪುರದ ಕುಶಿನಗರ ಅಥವಾ ಕುಶಿನಾರದಲ್ಲಿ ನಿಧನ, ನಿರ್ವಾಣ ಆಗ್ತಕ್ಕಂಥದ್ದು ಬುದ್ಧ. ಫೈನ್, ಅರ್ಥ ಆಗಿದೆ ಅನ್ಕೋತೀನಿ. ಒಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಕೊಟ್ಟಿದ್ದೀನಿ. ನೆಕ್ಸ್ಟ್ ಹೋಗೋಣ ಬನ್ನಿ. ಕಾಲಾನುಕ್ರಮದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ನಡೆಸಿದ ಮನೆತನದ ಸರಿಯಾದ ಕಾಲಕ್ರಮವೇನು? ನೋಡಿ, ಸಿಂಪಲ್, ನಾನು ಹೇಳಿದ್ನಲ್ಲ, ಇದು ಯಾವುದೋ ದಲ್ಲಿ ಸುಲ್ತಾನರ ಬಗ್ಗೆ ಕೇಳ್ತಾನೆ. ಓಕೆ, ಅದು ಬಿಟ್ಟರೆ ಒಂದಷ್ಟು ಮೊಘಲರು ಮೊಘಲರ ಬಗ್ಗೆ ಕೇಳ್ತಾನೆ. ರಾಜ್ಯಗಳು ಕೊಟ್ಬಿಟ್ಟು ಅವರ ಒಂದು ಆಡಳಿತ ಕ್ರಮಕ್ಕೆ ಅನುಕ್ರಮವಾಗಿ ಜೋಡಿಸ್ಬೇಕು ಅಂತ ಹೇಳ್ತಾನೆ. ಹಂಗೆ ವಿಜಯನಗರ ಸಾಮ್ರಾಜ್ಯದಲ್ಲೂ ಕೇಳ್ತಾನೆ. ಯಾರು ಫಸ್ಟ್ ಬಂದಿದ್ದು? ಸಂಗಮ ಫಸ್ಟ್ ಬಂದಿದ್ದು ಅಲ್ವಾ? ಇಲ್ಲಿದೆ ಇಲ್ಲಿದೆ, this two are wrong answer. ಆಮೇಲೆ ಸಾಳ್ವ, ಆಮೇಲೆ ತುಳುವ, ಆಮೇಲೆ Aravidu. So option fourth is the right answer ಅಲ್ವಾ? ವೆರಿ ಇಂಪಾರ್ಟೆಂಟ್ ವಿಜಯನಗರ ಸಾಮ್ರಾಜ್ಯ. ಒಂದಷ್ಟು ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಕೊಟ್ಟಿದ್ದೀನಿ ನೋಡಿ. ಯಾವ ಶಾಸನಗಳು ಅದಕ್ಕೆ ಸಂಬಂಧಪಟ್ಟಿದೆ, ಲಾಂಛನ ಯಾವುದು, ವೆರಿ ಇಂಪಾರ್ಟೆಂಟ್. ಮತ್ತೆ ಮರೆತು ಹೋದ ಸಾಮ್ರಾಜ್ಯ ಅಂತ ಹೇಳಿದ್ ಯಾರು? ವಿಜಯನಗರ ಸಾಮ್ರಾಜ್ಯನ ಕೇಳಿದ ಎಕ್ಸಾಮಲ್ಲಿ ರಾಬರ್ಟ್ ಸಿವೆಲ್ ಅವರು, ಅವರ ಕೃತಿ ಹೇಳುತ್ತೆ ಫರ್ಗಟನ್ ಎಂಪೈರ್ ಅಂತಕ್ಕಂಥದ್ದು. ಓಕೆ, ಅಂಡ್ ಅವರ ಸಂತತಿಗಳು ಇಲ್ಲಿ ಕೊಟ್ಟಿದ್ದೀನಿ, ಒಂದ್ಸಲ ನೋಡ್ಕೊಳ್ಳಿ. ಇನ್ನು ಹರಿಹರ, ಬುಕ್ಕರಾಯ ಇವರು ನಿಮಗೆ ಗೊತ್ತೇ ಇದೆ. ಸೊ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಇದು ಕೂಡ. Shall we move next question? Yes sir. Rashtrakuta king regarded as one of the four great monarch ಅಂದ್ರೆ ಅರಬ್ ಪ್ರವಾಸಿ ಸುಲೈಮಾನ್ನ ಪ್ರಕಾರ ಜಗತ್ತಿನ ನಾಲ್ಕು ಸಾಮ್ರಾಟಲ್ಲಿ ರಾಷ್ಟ್ರಕೂಟ ದೊರೆ ಒಬ್ಬನೆಂದು ಪರಿಗಣಿಸಲಾಗಿದೆ. ನೋಡಿ, ಇತ್ತೀಚೆಗೆ ಈ ತರ ಕ್ವಶನ್ ಇನ್ನೊಂದ್ ತರ ಕೇಳ್ತಾನೆ, ಮುಂದೆ ಇದೇ ಕ್ವಶನ್ ಬೇರೆ ತರ ಕೇಳ್ತಾನೆ, ಅದನ್ನು ತೋರ್ಸೋಣ. ಬಟ್ ಇನ್ನ ಇನ್ಯಾವ ತರ ಕೇಳ್ಬೋದು ಈ ಕ್ವಶನ್? ಹೆಂಗ್ ಕೇಳ್ತಾನೆ ಗೊತ್ತಾ? ಆ ಜಗತ್ತಿನಲ್ಲಿ ನಾಲ್ಕು ಸಾಮ್ರಾಟರಲ್ಲಿ ರಾಷ್ಟ್ರಕೂಟ ದೊರೆ ಒಬ್ಬನೆಂದು ಯಾರನ್ನ ಅಮೋಘ ವರ್ಷನನ್ನ ಕರೆದ ಪ್ರವಾಸಿ ಯಾರು ಅಂತ ಕೇಳ್ತಾನೆ. ಪ್ರವಾಸಿ ಯಾರು ಅಂತ ಕೇಳ್ತಾನೆ. ಯಾರು ಸರ್? ಸುಲೈಮಾನ್. ಇಲ್ಲಿ ಅಮೋಘ ವರ್ಷದ ಬಗ್ಗೆ, ಅಮೋಘ ವರ್ಷ ಬಗ್ಗೆ ತಿಳ್ಕೋಬೇಕು. ರಾಷ್ಟ್ರಕೂಟರ ಅತ್ಯಂತ ಪ್ರಸಿದ್ಧರೇ ಅಮೋಘ ವರ್ಷ ನೃಪತುಂಗ, ಅದ್ರ ಬಗ್ಗೆ ಮಾತಾಡೋಣ. ಆ ಅದಕ್ಕಿಂತ ಇನ್ನೊಂದು ಕ್ವಶನ್ ಬಂದ್ಬಿಡ್ತೀನಿ ಫಸ್ಟ್. ರಾಷ್ಟ್ರಕೂಟ ಸಾಮ್ರಾಜ್ಯ ಸಂದರ್ಶಿಸಿದ ಅರಬ್ ಪ್ರವಾಸಿ. ನೋಡಿ, ಈ ತರ ಕ್ವಶನ್ಸ್ ಬರುತ್ತೆ. ನಾನು ಹೇಳೋದು ಒಂದೇ ಇದು ಕಾನ್ಸೆಪ್ಟ್ ನಲ್ಲಿ ಮೂರ್ನಾಲ್ಕು ತರ ಕೇಳ್ತಾ ಹೋಗ್ತಾನೆ ಕ್ವಶನ್ಸ್ಗಳು. ಒಂದು ಈ ಒಂದು ಲೈನ್ ಕೊಟ್ಟುಬಿಟ್ಟು ನಿಮಗೆ ಜಗತ್ತಿನ ನಾಲ್ಕು ಸಾಮ್ ಸಾಮ್ರಾಟ ರಾಷ್ಟ್ರದಲ್ಲಿ ರಾಷ್ಟ್ರಕೂಟ ದೊರೆ ಒಬ್ಬ ಅಂತ ಹೇಳತಕ್ಕಂಥದ್ದು ಒಂದ್ ಕಡೆ, ಯಾರು? ಅರಬ್ ಪ್ರವಾಸಿ ಸುಲೈಮಾನ್. ಇನ್ನೊಂದ್ ಕಡೆ ಈ ತರ ರಾಷ್ಟ್ರಕೂಟರ ಸಾಮ್ರಾಜ್ಯನ ಸಂದರ್ಶಿಸಿದ ಅರಬ್ ಪ್ರವಾಸಿ ಯಾರು? ಯಾರು? ಸುಲೈಮಾನ್. ಒಂದ್ ಸೆಕೆಂಡ್ ಅಲ್ವಾ? So very important. ಇನ್ನು ಆ ರಾಷ್ಟ್ರಕೂಟರ ಪ್ರಸಿದ್ಧದ ಅತ್ಯಂತ ದೊರೆ ಪ್ರಸಿದ್ಧ ಅಮೋಘ ವರ್ಷ ನೃಪತುಂಗನ ಬಗ್ಗೆ ನೋಡಿದಾಗ ಇವನ್ ಬಗ್ಗೆನೂ ತುಂಬಾ ಕ್ವಶನ್ಸ್ ಬರುತ್ತೆ. ಓಕೆ, ಏನೇನ್ ಬರುತ್ತೆ? ಇವನ್ ಕಾಲದಲ್ಲಿ ಯಾವುದು ಇವನ ರಾಜಧಾನಿ ಆಗಿತ್ತು? ಮಾಳಖೇಡ ಆಗಿರ್ಬೋದು. ಓಕೆ, ಮತ್ತೆ ಇವನ ಬಿರುದಾಂಕ ಅಂಕಿತಗಳೇನದು? ಶ್ರೀವಲ್ಲಭ, ವೀರನಾರಾಯಣ, ರಟ್ಟಮಾರ್ತಾಂಡ, ಅತಿಶಯ ಧವಳ, ನೃಪತುಂಗ ಅಂತಕ್ಕಂಥದ್ದಾಗಿರ್ಬೋದು. ಓಕೆ, ಶಾಂತಿಪ್ರಿಯ ರಾಜನಾಗಿದ್ದ ಯಾರು? ಆ ಅಮೋಘ ವಂಶ ನೃಪತುಂಗ. ಮತ್ತೆ ಇವನು ಧಾರ್ಮಿಕ ಸಹಿಷ್ಣನಾಗಿದ್ದ. ತನ್ನ ಎಡೆಗೆ, ಇದು ವೆರಿ ಇಂಪಾರ್ಟೆಂಟ್ ಕೇಳಿದಾನೆ, ಬರಗಾಲ ಕ್ಷಾಮಕ್ಕಾಗಿ ಎಡೆಗೆ ಹೆಬ್ಬೆರಳು. ಸೊ ಇದನ್ನ ಕೇಳಿದಾನೆ K P S L question ಅಲ್ಲಿ. ಹೆಬ್ಬೆರಳು ಕತ್ತರಿಸಿದ್ದಕ್ಕಂತ ಕತ್ತರಿಸಿದ್ದ ಆ ಕೊಲ್ಲಾಪುರ ಮಹಾಲಕ್ಷ್ಮಿಗೆ ಬಲ ನೀಡಿದ ಒಂದು ಯಾರು ಅಂತ ಕೇಳಿದ್ದಾನೆ. ಇವನು ಸಂಸ್ಕೃತದಲ್ಲಿ ಪ್ರಶ್ನೋತ್ತರ ರತ್ನಮಾಲಾ ಅಂತ ಕೃತಿ ಕೂಡ ಬರೆದ, ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಅಮೋಘ ವರ್ಷ ನೃಪತುಂಗನ ಒಂದಷ್ಟು ಕೃತಿಗಳ ಬಗ್ಗೆ ಇಲ್ಲಿದೆ, ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ ಇದನ್ನು ಒಂದ್ಸಲ. ಇಲ್ಲಿದೆ ನೋಡಿ, ಅರಬ್ ಪ್ರವಾಸಿಗ ಸುಲೈಮಾನ್ ಸಾವಿರದ ಕ್ರಿಸ್ತಶಕ ಎಂಟುನೂರ ಐವತ್ತೊಂದರಲ್ಲಿ ಇವನ ರಾಜ್ಯ ಸಂದರ್ಶಿಸಿದ. ಅವನು ರಾಷ್ಟ್ರಕೂಟರ ಸಾಮ್ರಾಜ್ಯವು ಸಮಕಾಲೀನ ವಿಶ್ವದ ನಾಲ್ಕು ವಿಶಾಲ ಸಾಮ್ರಾಜ್ಯಗಳಲ್ಲಿ ಒಂದು ಅಂತ ವರ್ಣಿಸಿದ್ದ. ಆ ನಾಲ್ಕು ಸಾಮ್ರಾಜ್ಯ ಯಾವ್ದ್ಯಾವ್ದಿತ್ತು? ಪೂರ್ವದ ರೋಮನ್ ಸಾಮ್ರಾಜ್ಯ ಒಂದು, ಇನ್ನೊಂದು ಅರಬ್ ಸಾಮ್ರಾಜ್ಯ ಇನ್ನೊಂದು, ಮತ್ತು ಚೀನಾ ಸಾಮ್ರಾಜ್ಯ, ಅದು ಬಿಟ್ರೆ ಅಮೋಘ ವರ್ಷ ನೃಪತುಂಗನ ಸಾಮ್ರಾಜ್ಯ. ಓಕೆ, ಸೊ ವೆರಿ ಇಂಪಾರ್ಟೆಂಟು. ಇಲ್ಲೊಂದಷ್ಟು ಕೊಟ್ಟಿದ್ದೀನಿ ಪಾಯಿಂಟ್ಸ್ಗಳನ್ನ ಎಲ್ಲ ಕೂಡ ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ. ಯಾವ್ದು ಬೇಕಾದ್ರೂ ಕೇಳ್ಬೋದು. ಇವನ ಆಸ್ಥಾನ ಶ್ರೀವಿಜ, ಇವನ್ ಕೈಲೇ ಇವನ್ ಟೈಮಲ್ಲೇ ತಾನೇ ಇದು ಕನ್ನಡ ಪ್ರಥಮ ಕೃತಿ. ಹಾಗಾಗಿ ಇದನ್ನ ಅಮೋಘ ವರ್ಷನೇ ರಚಿಸಿದಾನಂತ ಕೂಡ ವಾದ ಒಂದ್ ಕಡೆ ಆಗುತ್ತೆ. Fine fine sir. So ಈ ಕ್ವಶನ್ಸ್ ಅರ್ಥ ಆಗಿದೆ ಅನ್ಕೋತೀನಿ. ಮತ್ತೆ ಇಲ್ಲಿ ಅಲ್ಬರೂನಿ, ಅಲ್ಬರೂನಿ ಯಾರ ಕಾಲದಲ್ಲಿ ಬಂದ? ನಿಕೋಲೋ ಕಾಂಟಿ ಯಾಕ ಯಾಕೆ ಯಾರ ಆಸ್ಥಾನಕ್ಕೆ ಬಂದಿದ್ದ? ಮೆಗಸ್ತಾನಿಸ್ ವೆರಿ ಇಂಪಾರ್ಟೆಂಟು. ಸೊ ಅದನ್ನು ಕೂಡ ಕೇಳ್ತಾನೆ, ಒಂದೇ ಬರಿಯಲ್ಲಿ ಕೊಡ್ತಾನೆ ಕೆ ಪಿ ಎಸ್ ಸಿ ಅಲ್ಲಿ. ಓಕೆ, ಇಬ್ಬನೇ ಬತೂತ ಯಾವ ಕಾಲದ ಬಲದಿಂದ? ಮೆಗಸ್ತಾನಿಸ್ ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಅಲ್ಲ. ಮೌರ್ಯ ಸಾಮ್ರಾಜ್ಯ ಯಾವ್ದು ಕಮೆಂಟ್ ಮಾಡಿ ನೋಡೋಣ. ಅದ್ ಬಿಟ್ರೆ ಡೆಲ್ಮಾಕೋಸ್ ಆಗಿರ್ಬೋದು, ಗ್ರೀಕ್ ರಾಯ ಅವರು ಬಿಂದುಸಾರ ಆಸ್ಥಾನಕ್ಕೆ ಬಂದಿದ್ದ. ಅವ್ನ್ ಬಿಟ್ರೆ ಒಂದ್ ಸೆಕೆಂಡ್ ಯುಎನ್ ಸ್ಯಾಂಗ್ ಫಾಯಿಯಾನ್ ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಬಂದಿರತಕ್ಕಂಥ ಚೈನಾದಿಂದ. ಯುಎನ್ ಸ್ಯಾಂಗ್ ಚೈನಾದ ಯಾತ್ರಿಕ ಹರ್ಷವರ್ಧನ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ. ಸಿಯುಕಿ ಅಂತ ಒಂದು ಕೃತಿ ಕೂಡ ಬರೆದಿದ್ದಾನೆ. ಓಕೆ, ಆಮೇಲೆ ಸುಲೈಮಾನ್ ಅರಬ್ ವ್ಯಾಪಾರಿ. ಆಮೇಲೆ ಅಲ್ ಮಸೂದಿ ಬಾಗ್ದಾದ್ ನವನೀತ ಪೂರ್ವಾರ್ಧದಲ್ಲಿ ಹತ್ತನೇ ಶತಮಾನ ಪೂರ್ವ ಭಾರತಕ್ಕೆ ಭೇಟಿ ಕೊಟ್ಟಿದ್ದ. ಅಲ್ಬರೂನಿ ಆಗಿರ್ಬೋದು, ಮಾರ್ಕ್ ಪೋಲೋ ಆಗಿರ್ಬೋದು, Ibn Battuta very important, Africa ಮೊರಕ್ಕದ ನಿವ ಆಗಿರ್ತಕ್ಕಂಥವನು. ಓಕೆ, ಮಹದ್ ಬಿನ್ ತುಗ್ಲಕ್ ಆಸ್ಥಾನಕ್ಕೆ ಬಂದಿದ್ದ, ಕೇಳಿದಾನೆ, ಪದೇ ಪದೇ ಕೇಳಿದಾನೆ. ನಿಕೋಲಾ ಕಾಂಟಿ, ಅಬ್ದುಲ್ ರಜಾಕ್ ನೋಡಿ ಇವತ್ ಇವತ್ತಿನ ಇದರಲ್ಲಿ ಕೂಡ ತಗೊಂಡಿದ್ದೀವಿ.
ನ್ಯೂನಿಜ್ ಕೇಳಿದಾನೆ ಇದನ್ನು, ಪೋರ್ಚುಗೀಸ್ ಬರಹಗಾರ ಅಚ್ಯುತರಾಯನ ಕಾಲದ ವಿಜಯನಗರಕ್ಕೆ ಭೇಟಿ ನೀಡಿದ್ದ. ನಾನು ವಿಜಯನಗರದಂತೂ ಲಿಸ್ಟ್ ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ, ನೋಡ್ಕೊಳ್ಳಿ ಒಂದ್ಸಲ. ಓಕೆ, ಮತ್ತೆ ಮ್ಯೂ ಮ್ಯೂನಿಕಿ ಆಗಿರ್ಬೋದು, ಆ ಬರ್ಬೋಸಾ ಆಗಿರ್ಬೋದು ಕೇಳಿದರೆ ಪೋರ್ಚುಗೀಸ್ ಯಾತ್ರಿಕ ಕೃಷ್ಣದೇವರ ಆಸ್ಥಾನದಲ್ಲಿ ಭೇಟಿ ನೀಡಿದ್ದ. ಸೊ ಈ ಕೃಷ್ಣದೇವರ ಆಸ್ಥಾನಕ್ಕೆ ಭೇಟಿ ನೀಡಿದವರು ಮತ್ತೆ ಬೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಹ್ಯೂಯನ್ ಸ್ಯಾಕ್, ಫಾಯನ್, ಮೆಗಸ್ತಾನಿಸ್ ಆಗಿದ್ದ, ಬ ಸುಲೇಮಾನ್ ಆಗಿರ್ಬೋದು. ಸೊ ಇವ್ರ ಬಗ್ಗೆ ಎಲ್ಲ ಕೇಳ್ತಾ ಇರ್ತಾರೆ ಎಕ್ಸಾಮ್ ಅಲ್ಲಿ. Okay, this are all very important. ಇನ್ನು ಮುಂದೆ ತಗೊಂಡ್ಬರ್ತೀನಿ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡೋಣ. ಒಂದು ಹೋಮ್ವರ್ಕ್ ಕೊಡೋಣ ನಿಮಗೆ. ಕರ್ನಾಟಕದಲ್ಲಿ ವೀರಶೈವ ಅಥವಾ ಲಿಂಗಾಯತ ಪಂಥದ ಪ್ರತಿಪಾದಕರಾದ ಬಸವೇಶ್ವರರು ಹುಟ್ಟಿದ್ದು ಯಾವಾಗ? This is homework ಅನ್ಕೊಳ್ಳಿ. ಓಕೆ, ಕಮೆಂಟ್ ಮಾಡಿ. ಸರಿ ಇಲ್ಲ ಅಂದ್ರೆ ಯಾವ ಇಸ್ವಿ ಅಂತ ಕಮೆಂಟ್ ಮಾಡಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋನ ಸ್ನೇಹಿತರೆ. ನೋಡಿ, ಈ ತರ ನಾವು ಎಲ್ಲ ವಿಡಿಯೋ ಸರಣಿಗಳು ಏನು ಮಾಡಿದ್ವಿ, ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಕೆ ಪಿ ಎಸ್ ಸಿಲಿ ಬಂದಿರತಕ್ಕಂಥದ್ದು, ಬೇರೆ ಕೆ ಇ ಇದೆಲ್ಲ ವೆರಿ ಇಂಪಾರ್ಟೆಂಟ್, ರಿಪೀಟ್ ಆಗ್ತವೆ. ಅದನ್ನೇ ಕೇಳಿದ್ರೆ ಬೇರೆ ರೀತಿ ಕೇಳ್ತಾನೆ ಅಷ್ಟೇ. ಸೊ ಲಿಂಕ್ ಕೊಟ್ಟಿರ್ತೀನಿ ಎಲ್ಲನೂ, ಒಂದು ಪ್ಲೇ ಲಿಸ್ಟ್ ಜಿ ಕೆ ಇದು ಹಂಡ್ರೆಡ್ ಪ್ಲಸ್ ವಿಡಿಯೋಸ್ ಇದೆ, ಎಕ್ಸಾಮ್ಸ್ ಹತ್ರ ಇದೆ, ಒಂದ್ಸಲ ರಿವಿಷನ್ ಮಾಡ್ಕೊಳ್ಳಿ. ಓಕೆ, ಹಾಗೆ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತಾ ಇರ್ತೀವಿ ಲಿಂಕ್ಸ್ಗಳನ್ನ, ಮತ್ತು ಇನ್ಫಾರ್ಮೇಷನ್ಸ್ಗಳು ಕೂಡ ಕೊಡ್ತಾ ಇರ್ತೀವಿ, ಅಪ್ಡೇಟ್ಸ್ಗಳು ಕೊಡ್ತಾ ಇರ್ತೀವಿ. ಸೊ ಏನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ. ಅಲ್ಲಿ ತನಕ ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ. Any doubts please comment in comment section. I will meet in the next G K series video. ನಮಸ್ಕಾರ, ಧನ್ಯವಾದಗಳು.